ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಮ್.ಪ್ರೀತಮ್. ನಾವು ಬೆಂಗಳೂರಿನಲ್ಲಿ ಇರುತ್ತಿದ್ದೇವೆ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜೈ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ, ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ನೀ ಆಕಾಶದಲ್ಲಿ ನೀಲಿಯಾಗಿ, ಭಾಸ್ಕರನಲ್ಲಿ ಕಾಂತಿಯಾಗಿ, ಪ್ರಭು ವಿಠಲ ಪಂಡರಿನಾಥ ವಿಠಲ, ಪ್ರಭು ವಿಠಲ ಪಂಡರಿನಾಥ ವಿಠಲ. ಚಂದಿರನಲ್ಲಿ ಚಂದ್ರಿಕೆಯಾಗಿ, ಸಾಗರನಲ್ಲಿ ಅಲೆ ಅಲೆಯಾಗಿ, ಎಲ್ಲೆಲ್ಲೋ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಎಲ್ಲೆಲ್ಲೋ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ. ಓ ಜೈ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ, ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ಧನ್ಯವಾದಗಳು.